ಇವತ್ತು ಗದಗ ಜಿಲ್ಲಾದ ಎಲ್ಲ ಎಪ್ಪತ್ಮೂರು ತಾಂಡದ ನಾಯಕ ಕಾರಬಾರಿ ಅವರ ದಾವ ಅವರ ನೇತೃತ್ವದಲ್ಲಿ ಏನು ನ- ಈ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿದ್ದೆ. ಅದಕ್ಕೆ ನಮ್ಮ ಸಮಾಜಕ್ಕೆ ದೊಡ್ಡ ದ್ರೋಹ ಹಾಗೂ ವಿಷವನ್ನು ಕೊಟ್ಟಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಧಿಕ್ಕಾರ ಕೂಗುವ ಸಮಯ ಸಂದರ್ಭ ಬಂದಿದೆ. ಯಾಕಂತಂದ್ರೆ ನಮ್ಮ ಕಳೆದ ಬಾರಿ ಬಿಜೆಪಿ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ನಾಲ್ಕು ಜಾತಿಗಳಿಗೆ ಮಾಡಿದ್ದರು. ಅದನ್ನೇ ಒ- ಒ- ಒಪ್ಪ- ಒ- ಒಪ್ಪಲಾರದ ನಮ್ಮ ಈ ಸಮುದಾಯ ಆವಾಗೇ ನಾವು ನಾಲ್ಕು ಪರ್ಸೆಂಟ್ ಕೊಟ್ಟಂತ ಬಿಜೆಪಿ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಿ ಇಡೀ ನಮ್ಮ ಸಮಾಜ ಕಾಂಗ್ರೆಸ್ ಸರ್ಕಾರಕ್ಕೆ ಮತವನ್ನು ಹಾಕಿ ಕಾಂಗ್ರೆಸ್ ಸರ್ಕಾರವನ್ನು ಆರಿಸಿ ತಂದರು. ಇವ್ರೇನ್ ಮಾಡಿದ್ರು? ನಮ್ಮ ಸಮಾಜಕ್ಕೆ ಕರುಣೆ ಇಲ್ಲದ ಒಂದು ಈ ನಾಚಿಕೆಗೆಟ್ಟ ನೀಚ ಸರ್ಕಾರ, ನೀಚ ಸಿದ್ದರಾಮಯ್ಯ, ಸ- ಸಮಾಜಕ್ಕೆ ಕರುಣೆ ಇಲ್ಲದ ಎಚ್ ಕೆ ಪಾಟೀಲರು ನಮ್ಮ ಸಮಾಜಕ್ಕೆ ದೊಡ್ಡ ದ್ರೋಹ ಮಾಡಿದ್ದಾರೆ. ಇವರಿಗೆ ನಮ್ಮ ಸಂತ ಸೇವಾಲಾಲರು, ನಮ್ಮ ಸಮಾಜದ ನಾಯಕ ಕಾರ್ಬಾರಿ ಡಾವ್, ಇಡೀ ಸಮಾಜದ ಇಡೀ ಶಾಪ. ಮುಂದಿನ ವಿಧಾನಸಭಾ ಇಪ್ಪತ್ತೆಂಟ ಇಪ್ಪತ್ತೆಂಟಕ್ಕೆ ಏನು ವಿಧಾನಸಭಾ ಇಲೆಕ್ಷನ್ ನಡೆದಿದೆ, ಅದರಲ್ಲಿ ತಕ್ಕ ಪಾಠವನ್ನು ಕಲಿಸಿ ಇಡೀ ಈ ಸಮಾಜದ ತಾಕತ್ತು, ಧೈರ್ಯ ಏನನ್ನುವುದು ಮುಂದೆ ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ರಾಜ್ಯ ಸರ್ಕಾರಕ್ಕೆ ತೋರಿಸುತ್ತೇವೆ. ಇದು ಮಾತ್ರ ನಿಜವಾದ ಇದು. ನಾವು ಇದು ಐದನೇ ದಿನಕ್ಕೆ ಕಾಲಿಟ್ಟಿದ್ದಂಥ ಸಂದರ್ಭದಲ್ಲಿ ನಾವು ಈ ಸರ್ಕಾರ ಸತ್ತಿದೆ ಅಂತ ನಾವು ಮೂರು ದಿನದ ದಿವಸನೂ ಮಾಡಿದ್ದೇವೆ. ಇವತ್ತು ಐದನೇ ದಿನದ ಹೋರಾಟದಲ್ಲಿ ನಮ್ಮ ಈ ಬೆಳದಡಿ, ನಮ್ಮ ಜಲ್ಲಿಗೇರಿ, ಕಡಗೋಳ, ಇವತ್ತು ಐದಾರು ತಾಂಡದವರಿಂದ ಇವತ್ತು ಕಸಬರಿಗೆ, ಅಂದ್ರೆ ನಮ್ಮ ಗುಡ್ಡಗಾಡದಲ್ಲಿ ಬರ್ತಕ್ಕಂಥ ಇದು ನಮ್ಮ ಕಸಬರಿಗೆ, ಈ ಕಸಬರಿ ಹಿಡ್ಕೊಂಡು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಿಂದ ಡಿ ಸಿ I ಆಫೀಸ್ವರೆಗೂ ನಾವು ಸ್ವಚ್ಛತಾ ಕಾರ್ಯಕ್ರಮ, ಆಮೇಲೆ ಈ ಕಸಬರಿಗೆ ಚಳವಳಿಯನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಈ ಸರ್ಕಾರಕ್ಕೆ ಕಸಬರಿಗೆಯಿಂದ ನಾವು ಹೊಡೆದು ನಮ್ಮ ತಾಯಂದ್ರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರಿಂದ ಈ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಈ ಒಳ ಮೀಸಲಾತಿಯನ್ನು ಜ- ಜಾರಿಗೆ ತಂದಿದ್ದೆ. ಅದಕ್ಕೆ ನಾವು ವಿರೋಧಿಸಿದೆ. ದಯವಿಟ್ಟು ಇದನ್ನು ಕೂಡಲೇ ಒಳ ಮೀಸಲಾತಿಯನ್ನು ಜಾರಿಗೆ ತರಬಾರದು. ಕೂಡಲೇ ಈ ಸಚಿವ ಸರ್- ಸಚಿವ ಸಂಪುಟದಲ್ಲಿ ಇದಕ್ಕೆ ನಮಗೆ, ನಮ್ಮ ಸಮಾಜಕ್ಕೆ ಏನು ನನ್ನ ನಾಲ್ಕೂರಿ ಏನು ಬಿಜೆಪಿ ಸರ್ಕಾರ ಕೊಟ್ಟಿತ್ತು, ಈ ಸರ್ಕಾರ ನಮಗೆ ಆರು ಪರ್ಸೆಂಟ್ ಕೊಡಬೇಕು. ನಮ್ಮ ಕೊಲ್ಲಂಬ ಸಮಾಜ ನಾಲ್ಕು ಜಾತಿಗೆ ನಾ ಆರು ಪರ್ಸೆಂಟ್ ಕೊಡ್ಬೇಕಂತೇಳಿ ನಮ್ಮ ಸಮಾಜದ ಪರವಾಗಿ ನಮ್ಮ ಆಗ್ರಹವಿದೆ.